ओम श्री श्रीपरमात्मने नमः श्रीविष्णुसहस्रननामस्तोत्रम् ॐ श्रीगुरुभ्यो नमः हरि ॐ सहस्रनामविवरणे चतुर्विंशतिः लघु ट्वेण्टि फोर् अजः सर्वेश्वरः सिद्धः सिद्धिः सर्वादिरच्युतः वृषकपिरमेयात्मा सर्वयोगविनिस्मृतः तुम्बतैद नाम अजः ಯಾರಿನಿಂದಲೂ ಹುಟ್ಟದವನು ಆದರೆ ಎಲ್ಲರಲ್ಲೂ ಹುಟ್ಟುವವನು ತದ್ವಿರುದ್ಧವಾದ ಅರ್ಥ ಎನ್ನುತ್ತೀರಾ ಹೌದು ಭಗವಂತ ಯಾರಿಂದಲೂ ಹುಟ್ಟಿ ಬರುವ ವಸ್ತುವಲ್ಲ ಆದರೆ ಬಿಂಬರೂಪನಾಗಿ ಪ್ರತಿಯೊಂದು ಗರ್ಭದಲ್ಲಿ ನೆಲೆಸಿ ಏಕಕಾಲದಲ್ಲಿ ಅನೇಕ ರೂಪಿಯಾಗಿ ಹುಡುಕುವವನು ಗರ್ಭಿಣಿಯ ಹೊಟ್ಟೆ ಹಾಗೂ ದೇವರ ಗುಡಿಯಲ್ಲಿ ಮುಖ್ಯ ಮೂರ್ತಿ ಇರುವ ಸ್ಥಳ ಇವೆರಡರನ್ನು ಗರ್ಭ ಎನ್ನುವ ಏಕ ಪದದಿಂದ ಸಂಬೋಧಿಸುತ್ತಾರೆ ದೇವಸ್ಥಾನದ ಗರ್ಭ ಗುಡಿಯಲ್ಲಿರುವ ಮೂರ್ತಿಯಲ್ಲಿ ಆಹ್ವಾನ ಮಾಡಿದಾಗ ದೇವರ ಆಗಮನವಾದರೆ ಗರ್ಭಿಣಿಯ ಗರ್ಭದಲ್ಲಿ ಭಗವಂತ ಬಿಂಬರೂಪನಾಗಿ ನೆಲೆಸಿ ಜನಿಸುತ್ತಾನೆ ಇಂತಹ ಭಗವಂತ ಅಜಃ ತೊಂಬತ್ತಾರನೆಯ ನಾಮ ಸರ್ವೇಶ್ವರ ಯಾರು ನನ್ನನ್ನು ಭಕ್ತಿಯಿಂದ ಕರೆಯುತ್ತಾರೋ ಅಂತವರಿಗೆ ಸದಾ ಕಾಲ ಲಭ್ಯವಿರುವ ಎಲ್ಲ ಈಶ್ವರರ ಈಶ್ವರ ಸರ್ವೇಶ್ವರ ತೊಂಬತ್ತೇಳನೆಯ ನಾಮ ಸಿದ್ಧ ಈ ಜಗತ್ತಿನಲ್ಲಿರುವ ಎಲ್ಲ ಶಾಸ್ತ್ರ ಹಾಗೂ ವೇದಗಳು ಸರ್ವಸಿದ್ಧ ಭಗವಂತನನ್ನು ಹಾಗೂ ಅವನ ತತ್ವಗಳನ್ನು ತಿಳಿಸುತ್ತವೆ ಈ ಎಲ್ಲ ವೇದ ಶಾಸ್ತ್ರಗಳ ಮೂಲನಾಗಿರುವ ಭಕ್ತರ ಹೃದಯ ನಿವಾಸಿ ಪರಮ ಪುರುಷಾರ್ಥರೂಪ ಸದಾ ಏಕರೂಪನಾಗಿರುವ ಭಗವಂತ सिद्ध तुम्ब तेंटनिय नाम सिद्धि समस्त पुरुषार्थ सिद्धि यारिंद आगुत्त दो अवनू सिद्धि समस्त कारिगल सिद्धि भगवन्त सिद्धि हरेव श्री, श्री कृष्णार्पणमस्तु